ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, gokarna. ನಾನಿವತ್ತು ಗೋಮಾಳಕ್ಕೆ ಬಂದಿದ್ದೇನೆ. ನೀವು ನೋಡ್ಬೋದು, ಎಲ್ಲ ಹಸುಗಳು ಸ್ವಚ್ಛಂದವಾಗಿ ಓಡಾಡ್ತಾ ಇವೆ. ಇಲ್ಲಿ gir ಹಸು ಇದೆ, malenadu gidda ಇದೆ, ಹಾಗೂ ಸಾಹಿವಾಲ್ ಇದೆ, ಸಿಂಧಿ ಇದೆ. ಎರಡು ಮೂರು ಬೇರೆ ಬೇರೆ ಜಾತಿಯ ಹಸುಗಳು ನಮ್ಮ ಒಂದು ಗೋಮಾಳದಲ್ಲಿ ಈಗ ಬಂದಿರುವಂತಹದ್ದು. ಇದು gir ಲಿಲ್ಲಡಿ ಅಂತ. ಭೀಷ್ಮ ಹಂಗಿದೆ ನೋಡಿ. ಭೀಷ್ಮ ಎರಡು ವರ್ಷ ಆಯ್ತು ಅಷ್ಟೇ ಭೀಷ್ಮನಿಗೆ. ಕ್ರಾಸಿಂಗ್ ಬುಲ್ ಆಗಿ ನಾವಿಲ್ಲಿ ಉಪಯೋಗಿಸ್ತಾ ಇದ್ದೇವೆ. ಗುಜರಾತಿಂದ ತಂದಿರುವಂತಹದ್ದು ಇವನನ್ನು. ಈಗ ತಂದು ಸುಮಾರು ಒಂದು ವರ್ಷದ ಎರಡು ತಿಂಗಳ ಆಯ್ತು. ಆವಾಗ ಅವನಿಗೆ ಒಂದು ವರ್ಷನೂ ಆಗಿಲ್ಲ ಆಗಿದ್ದು ಸರ್. ಬೇಕಿದ್ರೆ ಅಂದಾಜು ಎರಡು ವರ್ಷ ಆಗಿರ್ಬೋದು ಅನ್ಸುತ್ತೆ ಇವನಿಗೆ. ಹೈಟ್ ಹೇಗೆ ಬಂದಿದೆ ನೋಡಿ, ನನ್ನ ಲೆವೆಲ್ ಇದ್ದಾನೆ ಹೆಚ್ಚು ಕಡಿಮೆ. ತುಂಬಾ ಸ್ಟ್ರಾಂಗ್ ಇದ್ದಾನೆ. ಅವ್ನ ಕಾಲ್ ನೋಡ್ಬೋದು ನೀವು. ಅವನ ಹೈಟ್ ಮತ್ತು ಹೆಚ್ಚಿಗೆ ಆಗತ್ತೆ. ಅವನ ಬಾಡಿ ಸ್ಟ್ರಕ್ಚರ್ ನೋಡಿದಾಗ ಮತ್ತು ಹೈಟ್ ಬರ್ತಾನೆ ಅನ್ಸುತ್ತೆ ಅವನು. ಸುಮಾರು ಒಂದು ಐದು ವರ್ಷದವರೆಗೆ ಕೂಡ ಅವ್ರ ಬೆಳವಣಿಗೆ ಚೆನ್ನಾಗಿರುತ್ತೆ. ಇವನಿಗೀಗ ಒಂದ್ ಎರಡು ವರ್ಷ ಆಗಿರೋದಕ್ಕೆ ಇನ್ನೂ ಹೈಟ್ ಬರ್ತಾನೆ, ಇನ್ನೂ ಸ್ಟ್ರಾಂಗ್ ಆಗ್ತಾನೆ. ತಲೆ ನೋಡಿ ಹೇಗೆ ಫ್ಲಾಟ್ ಇದೆ ಅಂತ, ಅದು ಮಡಕೆ ತರ ಕಂಪ್ಲೀಟ್ ಆಗಿ ಫ್ಲಾಟ್ ಇರುವಂತದ್ದು. ಇದು ಟಿಪಿಕಲ್ gir ಹಸುವಿನ ಲಕ್ಷಣಗಳು, ಮಡಕೆ ತರ ತಲೆ ಇರುವಂತಹದ್ದು. ಕಿವಿಗಳು ಎಷ್ಟು ಉದ್ದವಾಗಿದೆ ನೋಡಿ. ಲಿಲಿಡಿಯಲ್ಲಿ ಕಿವಿ ಕಪ್ಪ ಇರುತ್ತೆ, ಕಾಲ್ ಕಪ್ಪ ಇರುತ್ತೆ. ಫಿಮೇಲ್ ಆದ್ರೆ ಅಡರ್ ಕಪ್ಪ ಇರುತ್ತೆ, ಕೆಚ್ಚಲು ಅಂತ ಹೇಳ್ತೀವಿ. ಮೇಲ್ ಆದ್ರೆ ಟೆಸ್ಟಿಕಲ್ಸ್ ಕಪ್ಪ ಇರುತ್ತೆ ಬುಲ್ಲಲ್ಲಿ. ನಾವು ಕಳೆದ ವರ್ಷ ಗುಜರಾತಿನ ಸುಮಾರು ಒಂದು ಎಂಟು ಹಸುಗಳನ್ನು ತಂದಿದ್ವಿ.
ಇವೆಲ್ಲ ನಮ್ಮ ತಾಮ್ರ ಕಪಿಲ ಮತ್ತು ಸ್ವರ್ಣ ಕಪಿಲ ತಳಿಗಳನ್ನ ನೀವಿಲ್ಲಿ ನೋಡ್ಬೋದು.
ಕಿವಿ ನೋಡಿ, ಬಾಯಿಗಿಂತ ಮುಂದೆ ಬಂದಿದೆ. ಒಳಗಡೆ ಕಪ್ಪ ಇರುತ್ತೆ, ಹೊರಗಡೆ ಬಿಳಿ ಇರುತ್ತೆ. ಮೂಗಿನಗಿಂತ ಉದ್ದಿದೆ ಕಿವಿನೇ. ಮತ್ತೆ ಅವನ ಗಂಗದ ನೋಡಿ ಎಷ್ಟು ದೊಡ್ಡ ಇದೆ ಅಂತ ಹೇಳಿ. ಊಟ ಮಾಡ್ಲಿಕ್ಕೆ ಅವಾಗ ಬಟ್ಲು ತರ ಇದೆ, ಅಷ್ಟು ದೊಡ್ಡ ಇದೆ.
ಚಿಕ್ಕ ಮಕ್ಕಳಿಗೆ ಹೊದ್ದು ಮಲಗಿಸ್ಬೋದು ಒಂದು.
ನೋಡಿ ಎಷ್ಟು ದೊಡ್ಡ ಇದೆ ನೋಡಿ.
ಹೌದು.
ಇನ್ನೂ ಕೋಡ್ ಬಂದಿಲ್ಲ ಇವನಿಗೆ, ಅಂದ್ರೆ ಒಂದು ನಾಲ್ಕು ಇಂಚಿದೆ ಕೋಡ್ ಅಷ್ಟೇ, ಇನ್ನು ಕೋಡ್ ಬರ್ಬೇಕು. ರಂಗ ಏನೇ ಬರ್ತಾ ಇದೆ, ಸ್ಟ್ರಾಂಗ್ ಆಗ್ತಾ ಇದೆ. ಮಸಾಜ್ ಮಾಡಿದ್ದಾರೆ ಇವನಿಗೆ, ಅಭ್ಯಂಗ ತೈಲವನ್ನ ಹಾಕಿ ಮಸಾಜ್ ಮಾಡಿ ಬಿಟ್ಟು ಕೊಟ್ಟಿದ್ದಾರೆ ಇವತ್ತು. ಅದೇ ಸ್ವಲ್ಪ ನೊಣ ಎಲ್ಲ ಇರೋದ್ರಿಂದ ನೊಣ ಕೂರ್ಬಾರ್ದು ಅಂತ ಅವನಿಗೆ ಮಸಾಜ್ ಮಾಡಿ ಕೊಟ್ಟಿದ್ದಾರೆ. ಮಲ್ನಾಡ್ ಗಿಡ್ಡ ಹಾಗೂ gir ಎರಡೂ ಕೂಡ ಒಟ್ಟಿಗೆ ಅನ್ಯೋನ್ಯವಾಗಿ ಇರ್ತವೆ. ಎರಡು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಬದುಕ್ತಾ ಇರುವಂತದ್ದು ನಮ್ಮ ಒಂದು ಸಸ್ಯ ಸಂಜೀವಿನಿಯಲ್ಲಿ. ನಾವು ಇಲ್ಲಿ ಸಂಪೂರ್ಣವಾಗಿ ಸಾವಯವ ರೀತಿಯಲ್ಲಿ ಕೃಷಿಯನ್ನ ಮಾಡಿಕೊಂಡು ಹಾಗೂ ಎಲ್ಲ ದೇಸಿ ಹಸುಗಳ ಹಾಲನ್ನೇ ಇಲ್ಲಿ ಉಪಯೋಗಿಸ್ತಾ ಇರುವಂತದ್ದು. ಯಾವುದೇ ಒಂದು ಬೇರೆ ಜಾತಿಯ ಹಸು ನಾವಿಲ್ಲಿ ಇಟ್ಕೊಳ್ಳಿಲ್ಲ, ಎಲ್ಲವೂ ಕೂಡ ದೇಸಿ ಹಸುಗಳೇ.
ಈಗ ಇಲ್ಲಿ ನೀವು ಮಾಡುವಂತಹ ಒಂದು ಕ್ಷೀರಬಲ ತೈಲದ ವಿಶೇಷತೆ ಏನಂತಂದ್ರೆ, ಆ ಕ್ಷೀರಬಲದಲ್ಲಿ ಬಳಸುವ ಕ್ಷೀರವೇ ಎಷ್ಟೊಂದು ಸತಿ ಈಗ ಔಷಧೀಯ ಗುಣಮಟ್ಟ ಉಳ್ಳದಾಗಿರೋದಿಲ್ಲ. ಬೇರೆಯವರು ಮಾಡುವಾಗ ಪ್ಯಾಕೆಟ್ ಹಾಲನ್ನ ಅಥವಾ ಅನಿವಾರ್ಯ ಕಾರಣಗಳಿಂದ ಹೊರಗಿನ ಹಾಲನ್ನ ಬಳಸ್ಬೇಕಾಗತ್ತೆ.
ಈಗ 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 ಏನಾಗ್ಬಿಟ್ಟಿದೆ ಅಂತಂದ್ರೆ, ಆ ತೈಲ ಪ್ರೊಸೆಸಿಂಗ್ ಮಾಡ್ಬೇಕಿದ್ರೆ ಆ ತೈಲನೂ ತಿಲ ತೈಲ ಆಗಿರೋದಿಲ್ಲ, ಹಾಲು ಕೂಡ ಆಕಳಿಂದ ಬಂದಿರುವಂತ ಹಾಲೇ ಆಗಿರೋದಿಲ್ಲ.
ಹಾ ಹೌದು, ತೈಲವೂ ಶುದ್ಧ ತೈಲ ಅಲ್ಲ, ಹಾಲು ಕೂಡ. ಹಾ, ಹಾಗಾಗಿ ಕ್ಷೀರಬಲ ತೈಲ.
ಅದು ದೇಸಿನೋ ಅಥವಾ ವಿದೇಶಿನೋ ಹೇಳೋದಕ್ಕಿಂತ ಹಾಲು ಹೌದು ಅಲ್ಲ ಹೇಳೋದೇ ದೊಡ್ಡ ಒಂದು ಪ್ರಶ್ನೆ ಆಗ್ಬಿಡ್ತದೆ. ಮತ್ತೆ ಎಣ್ಣೆ, ಅದು ತಿಲದಿಂದನೇ ತೈಲ ಆಗಿದೆ ಹೇಳಲಿಕ್ಕೆ ಬರುದಿಲ್ಲ, ವೈಟ್ ಆಯಿಲ್ ಕೂಡ ಆಗಿರ್ಬೋದು. ನಾವು ತಿಲ ತೈಲ ಅಂತ ಔಷಧಕ್ಕೆ ಉಪಯೋಗಿಸುದು, ಆದ್ರೆ ವೈಟ್ ಆಯಿಲ್ ಆಗಿರುತ್ತೆ.
ಹೌದು, ಇದೇ ಕಾರಣಕ್ಕೆ ನಾವು ಇಲ್ಲಿ ನಮ್ಮದೇ ಗಾಣವನ್ನ ಮಾಡ್ಕೊಂಡಿರುವಂತದ್ದು.
ಅದರಿಂದ ನಂಬಲಿಕ್ಕೆ ಆಗುದಿಲ್ಲ ಅಂತ ನಾವೇನ್ ಮಾಡ್ತೀವಿ ಅಂತಂದ್ರೆ, ಎಳ್ಳನ್ನು ತಗೊಬಂದು ಆ ಎಳ್ಳಿಂದ ನಾವಿಲ್ಲಿ ಎಣ್ಣೆಯನ್ನ ಮಾಡ್ಕೋತೇವೆ. ನಮ್ಮದೇ ಕಟ್ಟಿಗೆ ಎಣ್ಣೆ ಗಾಣ ಇದೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಏನ್ ಹೇಳ್ತೀವಲ್ಲ, ನಮ್ಮದೇ ಕಟ್ಟಿಗೆ ಎಣ್ಣೆ ಗಾಣ ಇರೋದ್ರಿಂದ ನಾವೇ ಎಣ್ಣೆಯನ್ನ ಮಾಡಿಕೊಂಡು ನಾವು ಶುದ್ಧವಾದಂತ ದೇಸಿ ಹಸುವಿನ ಹಾಲನ್ನ ಹಾಕಿ ತಾಜಾ ನಮ್ಮ ಗಾರ್ಡನ್ ತಂದಿರುವಂತ ಬಲಮೂಲಗಳನ್ನ ಹಾಕಿ ಕ್ಷೀರಬಲ ತೈಲವನ್ನ ಪ್ರೊಸೆಸಿಂಗ್ ಮಾಡ್ತೀವಿ.
ಸೊ ಹಾಗಾಗಿ ಸಸ್ಯ ಸಂಜೀವಿನಿಯಲ್ಲಿ ಸಿಗುವಂತಹ ಮಹಾನಾರಾಯಣ ತೈಲ, ಕ್ಷೀರಬಲ ತೈಲ, ಧನ್ವಂತರಿ ತೈಲ, ಈ ಎಲ್ಲ ತೈಲಗಳ ವಿಶೇಷತೆ ಅಂತಂದ್ರೆ ಇಲ್ಲಿ ಬಳಸುವಂತಹ ಎಲ್ಲ ಔಷಧೀಯ ದ್ರವ್ಯಗಳು ಕೂಡ ನಮ್ಮದೇ ಗಾರ್ಡನ್ ಅಲ್ಲಿ ಬೆಳೆದಂತದ್ದಾಗಿರುತ್ತೆ. ಹಾಗೆ ಇಲ್ಲಿ ಬಳಸುವ ತೈಲ ನಮ್ಮದೇ ಒಂದು ಕೋಲ್ಡ್ ಪ್ರೆಸ್ ಯೂನಿಟ್ ಇಂದ ನಾವು ಎಕ್ಸ್ಟ್ರಾಕ್ಟ್ ಮಾಡಿದ್ದಾಗಿರುತ್ತೆ. ಅಷ್ಟೇ ಅಲ್ಲದೆ ಹಾಲು ಬಳಕೆ ಆಗುವಂತಹ ಕ್ಷೀರಬಲ ಮೊದಲಾದ ತೈಲಗಳಲ್ಲಿ ಹಾಕುವಂತಹ ಹಾಲೇನಿದೆ ಇದು ನಮ್ಮ ಈ ಗೋಮಾತೆಯರಿಂದಲೇ ಪಡೆದುಕೊಂಡಂತಹ ಶುದ್ಧವಾದ ಅತ್ಯುತ್ಕೃಷ್ಟವಾದಂತಹ ಗುಣಮಟ್ಟವುಳ್ಳಂತಹ ಹಾಲಾಗಿರುತ್ತೆ. ಇದೆಲ್ಲವೂ ಕೂಡ ಮ್ಯಾಟರ್ ಆಗತ್ತೆ. Because ನಮ್ಮ ಈ ಒಂದು ಹಾಲಿನ ಹೆಸರಲ್ಲಿ ಇವಾಗ ಏನ್ ಸಿಗ್ತಾ ಇದೆ ಮಾರುಕಟ್ಟೆಯಲ್ಲಿ, ಹಾಲಿನ ಹೆಸರಲ್ಲಿ ಎಷ್ಟೋ ರೀತಿಯ ವಿಷದ್ರವ್ಯಗಳನ್ನ ನಾವು ಸೇವಿಸ್ತಾ ಇದ್ದೇವೆ. ಹೊರಭಾಗದಲ್ಲಿ ಸಿಗ್ತಾ ಇರುವಂತಹ ಹಾಲಲ್ಲಿ, ಹಾಲು ಅನ್ನುವ ಹೆಸರಲ್ಲಿ ಅಥವಾ ಹಾಲಿನ ಈಗ ಮಾರ್ಕೆಟ್ ಹೇಗೆ ಬೆಳೆದ್ಬಿಟ್ಟಿದೆ ಅಂತಂದ್ರೆ, ಹಾಲಿನ ಹೆಸರಲ್ಲಿ ಏನಾದರೂ ಸರಿ ಒಟ್ನಲ್ಲಿ ಹಾಲಿನ ಒಂದು ಬೇಡಿಕೆಯನ್ನ ಪೂರೈಸ್ಬೇಕು ಅನ್ನೋ ಧಾವಂತದಲ್ಲಿ ಕೆಲವೊಮ್ಮೆ ಏನಾಗ್ತಾ ಇದೆ, ಕಲಬೆರಕೆಗಳಾಗ್ತಾ ಇದೆ, ಹಾಲಿನ ಹೆಸರಲ್ಲಿ ವಿಷ ಸಿಗ್ತಾ ಇದೆ. ಹಾಗಾಗಿ ಎಷ್ಟೊಂದು ಸತಿ ಅಂತೂ ಪಟ್ಟಣಗಳಲ್ಲಿ ವೈದ್ಯರು ಹಾಲನ್ನೇ ಕುಡಿಬೇಡಿ ಅಂತ ಹೇಳ್ತಾ ಇದ್ದಾರೆ ಪೇಷಂಟ್ಸ್ ಗಳಿಗೆ. ಹಾಲೇ ಕುಡಿಬೇಡಿ, ಹಾಲಿನ ಉತ್ಪನ್ನಗಳನ್ನ ಬಳಸಬೇಡಿ ಅಂತ ಹೇಳ್ತಿದ್ದಾರೆ. ಅದು ಇದೇ ಕಾರಣಕ್ಕಾಗಿದೆ.
ಮೊದಲನೇದಾಗಿ ಅದು ಆ ಹಾಲು ಆಕಳಿಂದ ಬಂದಿರುವಂತದ್ದು ಹೇಳೋದು ಫಸ್ಟ್ ಪಾಯಿಂಟ್. ನೀವು ನೋಡ್ಕೊ ನೋಟ್ ಮಾಡ್ಕೊಳ್ಳಿ ಇಲ್ಲಿ. ಅದು ಜರ್ಸಿಯಿಂದ ಅಥವಾ ನಮ್ಮ ದೇಸಿ ಹಸುವಿಂದ ಹೇಳುವಂತಹದ್ದು ಫಸ್ಟ್ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಓಕೆ, ಹಾಲನ್ನು ಅಟ್ಲೀಸ್ಟ್ ನಮ್ಮ ಗೋವಿಂದ ಬಂದಾಗಿರ್ಬೇಕು, ದೇಸಿ ಹಸುವಿನ ಬೇರೆ ಹಸುವಿನ. ಅದ್ರಲ್ಲಿ ನಿಮ್ಗೆ ಅವಕಾಶ ಸಾಧ್ಯ ಆದ್ರೆ ನಮ್ಮ ದೇಸಿ ಹಸುಗಳು, ಅದರಲ್ಲಿ ಮತ್ತೆ ಅವಕಾಶ ಸಾಧ್ಯ ಆದ್ರೆ ಇಂಥ ಸುವರ್ಣ ಕಪಿಲಗಳು. ಅಂದ್ರೆ ಕಪಿಲ ಕಪಿಲ ಅಂತ ನಾವೇನ್ ಹೇಳ್ತೇವೆ, ಕಪಿಲ ಅಂತಂದ್ರೆ ಸುವರ್ಣ ಕಪಿಲ ಅಂತ ಅರ್ಥ ಮಾಡ್ಕೋಬೇಕು. ಎಲ್ಲೆಲ್ಲಿ ಲವಣ ಅಂತ ಬರುತ್ತೋ ಅಲ್ಲಿ ಸೈಂಧವ ಅಂತ ಅರ್ಥ ಮಾಡ್ಕೋಬೇಕು. ಎಲ್ಲೆಲ್ಲಿ ಮೂತ್ರ ಬರುತ್ತೋ ಗೋಮೂತ್ರ ಅಂತ ಅರ್ಥ ಮಾಡ್ಕೋಬೇಕು. ಹಾಗೆ ಎಲ್ಲಿ ಕಪಿಲ ಅಂತ ಬರುತ್ತೋ ಅಲ್ಲಿ ಸ್ವರ್ಣ ಕಪಿಲ ಅಂತ ಅರ್ಥ ಮಾಡ್ಕೋಬೇಕು. ಆದ್ದರಿಂದ ನೀವು ಎಷ್ಟಾಗತ್ತೋ ಅಷ್ಟು ಈ ಒಂದು ಶುದ್ಧ ದೇಸಿ ಹಸುವಿನ ಹಾಲನ್ನು ಉಪಯೋಗಿಸಿದ್ದೆ ಹೌದಾದ್ರೆ ಅದು ಅಮೃತ ಸಮಾನವಾಗಿ ಕೆಲಸ ಮಾಡ್ತದೆ.
ನೋಡಿ, ಈಗ ಇದು ಮೇಯ್ತಾ ಇದ್ದಲ್ಲೇ ಹಿಂದೆ ಮದನ ಫಲದ ಗಿಡ ಇದೆ, ಕೃಷ್ಣ ಸೂಚಿ ಗಿಡ ಇದೆ.
ಹೌದು.
ಸೊ ಈ ಕೃಷ್ಣ ಸೂಚಿ ಗಿಡಗಳನ್ನ ಅದು ತಿಂದು ಮತ್ತೆ ಮದನ ಫಲದ ಇದನ್ನ ಮಾಡಿದಾಗೆಲ್ಲ ಇದು ನಮ್ಮ ಈ ಶ್ವಿತ್ರ ರೋಗವನ್ನ, ವಿಟಿಲಿಗೋ ಸಮಸ್ಯೆಯನ್ನ ಟ್ರೀಟ್ ಮಾಡುವಲ್ಲಿ ಕೂಡ ಇದರಿಂದ ತಯಾರಿಸಿದಂತಹ ಹಾಲು, ಮೊಸರು, ತುಪ್ಪ ಇವುಗಳ ಬಳಕೆ ಸಹಾಯ ಮಾಡುತ್ತೆ. ಈ ರೀತಿಯ ಸೂಕ್ಷ್ಮ ವಿಚಾರಗಳು ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ತಗೊಳತ್ತೆ. ಎಲ್ಲರಿಗೆ ಸುಲಭದಲ್ಲಿ ಇವತ್ತು ವಿಡಿಯೋ ನೋಡಿದ ತಕ್ಷಣ ಅರ್ಥ ಆಗ್ಬಿಡತ್ತೆ ಅಂತ ಅನ್ಸೋದಿಲ್ಲ. ಇದೇನಪ್ಪ ಹೇಳ್ತಿದ್ದಾರೆ, ಇದೇನೇನೋ ಇದೆಯಲ್ಲ ಅಂತ. ಹೌದು, ಇದು ನಮ್ಮ ಆ ಅರಿವಿನ ಪರಿಧಿಯನ್ನ ತಲುಪ್ಲಿಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಆದ್ರೆ ಇದನ್ನ ನಮ್ಮ ಎಷ್ಟೋ ತಲೆಮಾರುಗಳ ಒಂದು ಅನುಭವದಿಂದ ಹಾಗೂ ಶಾಸ್ತ್ರಗಳ ಅಧ್ಯಯನದಿಂದ ಕಂಡುಕೊಂಡು ನಿಮ್ಗೆ ತಿಳಿಸ್ತಾ ಇರುವಂಥದ್ದು.
ನೀವು ಗೋಶಾಲೆಯಲ್ಲಿ ಆಕಳ ಜೊತೆಗೆ ಇದ್ಬಿಟ್ರೆ ಸಮಯ ಹೋಗೋದು ಗೊತ್ತೇ ಆಗೋದಿಲ್ಲ. ಅವರಿಂದ ಸಿಕ್ಕುವಂತಹ ಪ್ರೀತಿ ಉಂಟಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹದ್ದು. ಅಂತ ಒಂದು ಅನ್ಯೋನ್ಯತೆ ಇರುವಂತಹದ್ದು ಗೋ ಹಾಗೂ ಮಾನವನ ಮಧ್ಯ. ಇದು ಎಷ್ಟೋ ಸಾವಿರ ವರ್ಷದಿಂದ ಬಂದಿರುವಂತಹದ್ದು, ನಿನ್ನೆ ಇವತ್ತಿಂದಲ್ಲ ಇದು. ಎಷ್ಟೋ ಸಾವಿರ ವರ್ಷದ ಹಿಂದೆ ಇದು ಬೆಳ್ಕೊಂಡು ಬಂದಿರುವಂತಹದ್ದು. ಯಾವಾಗ ಈ ಒಂದು ಆ, ಮನುಷ್ಯನ ಒಂದು
ವಿಕಸನ ಶುರುವಾಯ್ತು ಆದ್ರೆ ಹೌದು.
ಪ್ರಾರಂಭ ಆಯ್ತು ಆವಾಗಿಂದನೇ ಇರುವಂತಹದ್ದು. ಅದಕ್ಕಾಗಿ ನಾವು ಗೋವಿಗೆ ಇವತ್ತು ಪೂಜೆ ಮಾಡುವಂತಹದ್ದು, ಪೂಜನೀಯ ಭಾವದಲ್ಲಿ ನೋಡುವಂತಹದ್ದು, ತಾಯಿಯ ಜಾಗದಲ್ಲಿ ಗೋವುಗಳನ್ನ ಕಾಣುವಂತಹದ್ದು. ಅದಕ್ಕಾಗಿ ನಾವು ಊಟ ಮಾಡೋಕ್ಕಿಂತ ಮುಂಚೆ ಗೋ ಗೋಗ್ರಾಸವನ್ನು ಕೊಟ್ಟು ನಂತರ ಊಟ ಮಾಡಬೇಕು.
ಹೌದು. ಮತ್ತೆ ಗೋವನ್ನ ಅಪ್ಪಿಗೆ ಮಾಡ್ಕೊಳ್ಳುವಂಥದ್ದು, ಗೋವಿನ ಜೊತೆ ಈ ತರ ಮೈ ದ- ದೌಡೋದ್ರಿಂದ ನಮ್ಮ ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಗಳು ಯಾಕೆ ಕಡಿಮೆ ಆಗುತ್ತೆ ಅಂತಂದ್ರೆ, ನೀವು ಮುಟ್ಟಿ ನೋಡ್ಬೋದು, ಆ ಗೋವಿನ ಮೈಯ ಒಂದು ಆ ಏನು ಟೆಂಪರೇಚರ್ ಇರುತ್ತೆ, ಅದು ನಮ್ಗಿಂತ ಚೂರು ಹೆಚ್ಚಿರುತ್ತೆ. ಹಾಗೆ ಆ ಗೋವಿನ ಒಂದು ಹೃದಯದ ಬಡಿತ ನಮ್ಮ ಹ- ಹೃದಯದ ಬಡಿತಕ್ಕಿಂತ ತುಂಬಾ ನಿಧಾನವಾಗಿರುತ್ತೆ. ಸೊ ಇದೆರಡು ಕಾರಣಗಳಿಂದ ತಕ್ಷಣಕ್ಕೆ ನಮ್ಮ ಆಂಗ್ಸೈಟಿಯನ್ನ, ನಮ್ಮ ಮಾನಸಿಕ ದುಗುಡಗಳನ್ನ ದೂರ ಮಾಡೋದ್ರಲ್ಲಿ ಈ ಕೌ ಕಡ್ಲಿಂಗ್ ಥೆರಪಿ ಸಹಾಯ ಆಗತ್ತೆ ಅಂತ ಪಾಶ್ಚಿಮಾತ್ಯ ದೇಶಗಳು ಈಗ ರಿಸರ್ಚ್ ಆರ್ಟಿಕಲ್ಸ್ ಅನ್ನ ಪಬ್ಲಿಷ್ ಮಾಡ್ತಾ ಇದ್ದಾವೆ.
ಈಗ ಅದನ್ನೇ ಥೆರಪಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕೌ ಕಡ್ಲಿಂಗ್ ಥೆರಪಿ ಅಂತ.
ಹೌದು ಹೌದು. ಆದ್ರೆ ಅದಕ್ಕೆ ಕಾರಣಗಳು ಹೀಗೆ. ಇದೇ ಕಾರಣವನ್ನ ಅರ್ಥಕೊಂಡೇನೆ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಗೋವಿಗೆ ಇಂತಹ ಸ್ಥಾನಮಾನ ಕೊಟ್ಟಿದ್ರು ಅನ್ನೋದ್ರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಸೊ ಇದೇ ಒಂದು ಉದ್ದೇಶಕ್ಕಾಗಿ ಗೋವುಗಳ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ, ಗೋವುಗಳನ್ನ ನೋಡ್ಲಿಕ್ಕೆ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಗೋಶಾಲೆಯ ಹೊಸ ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ನಾವು ಶುರು ಮಾಡಿರುವಂತದ್ದು. ಸೊ ನಿಮ್ಗೂ ಏನಾದ್ರೂ ಈ ಗೋವುಗಳ ಬಗ್ಗೆ ಆಸಕ್ತಿ ಇದ್ದಲ್ಲಿ, ನೀವು ಗೋಪ್ರೇಮಿಗಳಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಲಭ್ಯ ಇರುತ್ತೆ. ಹಾಗೆ ನಾವು ಕೊಡ್ತಾ ಇರುವಂತಹ ಮಾಹಿತಿಯನ್ನ ಬೇರೆ ಎಲ್ಲ ಗೋಪ್ರೇಮಿಗಳ ಜೊತೆಯಲ್ಲಿ ಹಂಚಿಕೊಳ್ಳಿಕ್ಕೆ ಮರಿಬೇಡಿ.
ಎಷ್ಟಾಗತ್ತೋ ಅಷ್ಟು ಶುದ್ಧ ಹಸುವಿನ ಹಾಲನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯನ ಗಳಿಸ್ಕೊಳ್ಳಿ. ಅದು ಎಷ್ಟಾಗತ್ತೋ ಅಷ್ಟು ಈಗ ಸಿಗುವ ಸಿಗ್ತಾ ಇರುವಂತಹ ಪ್ಯಾಕೆಟ್ ಹಾಲುಗಳನ್ನು ಎಷ್ಟಾಗತ್ತೋ ಅಷ್ಟು ಕಡಿಮೆ ಮಾಡಿ. ಇನ್ನು ಅನಿವಾರ್ಯತೆ ಇದ್ರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ನೀವು ಈ ಒಂದು ದೇಸಿ ಹಸುಗಳ ಉತ್ಪನ್ನಗಳನ್ನು ಹಾಗೂ ಹಾಲನ್ನು ಉಪಯೋಗಿಸೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಿಸ್ಕೊಳ್ತದೆ. ನೀವು ಆರೋಗ್ಯವಂತರಾಗಿರ್ಬೇಕು ಅನ್ನೋದಾದ್ರೆ ಇವುಗಳನ್ನೆಲ್ಲ ಪಾಲಿಸಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಹೌದು, ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.